ಅತ್ಯಂತ ಶ್ರೇಷ್ಠವಾದ್ದು, ಪವಿತ್ರವಾದ್ದು ಮತ್ತು ಸಮಾಜಕ್ಕೆ ಮಾದರಿಯಾದಂಥ ಶಿಕ್ಷಕರು ಇವತ್ತು ಸಮಾಜಕ್ಕೆ ಬೇಕಾಗಿರುವಂಥದ್ದು. ಆ ಹಿನ್ನೆಲೆಯಲ್ಲಿ ಶಿಕ್ಷಕರ ದಿನಾಚರಣೆ ದಿವಸ ಶಿಕ್ಷಕರ ಜವಾಬ್ದಾರಿಗಳು ಮತ್ತು ಸಮಾಜದ ಮೇಲೆ ಶಿಕ್ಷಕರು ಇಟ್ಟಿರುವಂಥ ಒಂದು ಭರವಸೆಗಳು ಏನು ಅನ್ನೋದ್ರ ಬಗ್ಗೆ ನಾವೆಲ್ಲ ತಿಳ್ಕೊಳ್ಬೇಕಾಗಿತ್ತು. ಆ ಹಿನ್ನೆಲೆಯಲ್ಲಿ ಅನುದಾನ ರಹಿತ ಶಾಲೆಗಳ ಒಕ್ಕೂಟದಿಂದ ಇವತ್ತು ನೆಲಮಂಗಲದಲ್ಲಿ ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ಆಶ್ರಯದಲ್ಲಿ ಶಿಕ್ಷಕರಿಗೆ ಗೌರವಿಸುವಂಥ ಕೆಲಸ ಮತ್ತು ಶಿಕ್ಷಕ ದಿನಾಚರಣೆಯನ್ನು ಏರ್ಪಾಡು ಮಾಡಿದ್ದೇವೆ.
ಇವತ್ತಿನ ಗುರುಗಳಿಗೆ ಸಲಹೆ ಕೊಡಬೇಕು, ವಿದ್ಯಾರ್ಥಿಗಳಿಗೆ ಸಲಹೆ ಕೊಡಬೇಕು.
ಇವತ್ತು ಆಧುನಿಕ ಶಿಕ್ಷಣ ನಾವೆಲ್ಲ ನೋಡ್ತಾ ಇದ್ದೇವೆ, ಬದಲಾವಣೆ ಕಾಲಘಟ್ಟದಲ್ಲಿದ್ದೇವೆ. ಶಿಕ್ಷಕರು ಬಹಳ ಎಚ್ಚರಿಕೆಯಿಂದ ಮಕ್ಕಳನ್ನು ಕಲಿಸಬೇಕಾದಂಥ ಬಹಳ ದೊಡ್ಡ ಜವಾಬ್ದಾರಿ ಇವತ್ತಿದೆ. ಸೂಕ್ಷ್ಮವಾದಂಥ ವಿಷಯ, ಮನಸ್ಸುಗಳು ತುಂಬ ಸೂಕ್ಷ್ಮತೆಯಿಂದ ಕೂಡಿರುವಂಥ ಸಂದರ್ಭದಲ್ಲಿ ಮಕ್ಕಳನ್ನು ಒಂದು ರೀತಿಯಲ್ಲಿ ಅತ್ಯಂತ ಪ್ರೀತಿಯಿಂದ ಕಾಣುವುದ್ರ ಮೂಲಕ ಅವ್ರನ್ನ ಕಲಿಕೆ ಮಾಡುವಂಥ, ಹಿಂದೆ ಹೊಡಿಬೇಕು ಬಡಿಬೇಕು ಅನ್ನೋದೆಲ್ಲ ಇತ್ತು ಶಿಕ್ಷಣ ಪದ್ಧತಿಯಲ್ಲಿ. ಆದರೆ ಇವತ್ತು ಅದೆಲ್ಲ ಬಿಟ್ಟು ಮಗುವಿಗೆ ಯಾವ ರೀತಿಯಲ್ಲಿ ಹೇಳ್ಕೊಡ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಇವತ್ತು ಅನೇಕ ಆದರ್ಶಗಳು ನಮ್ಮ ಮುಂದೆ ಇದ್ದಾವೆ. ಅವುಗಳನ್ನ ಪಾಲಿಸ್ಕೊಂಡು ನಾವು ಶಿಕ್ಷಣವನ್ನು ಕಲಿಸುವಂಥ ಒಂದು ಸವಾಲು ಸಹಿತ ಇವತ್ತು ಆಗಿದೆ ನಮಗೆ.
ಸರ್, ಮಕ್ಕಳನ್ನ ರೂಪಿಸುವಲ್ಲಿ ಖಾಸಗಿ ಶಿಕ್ಷಕರ ಪಾತ್ರ ಏನು?
ಖಾಸಗಿ ಶಿಕ್ಷಕರು ಆಮೇಲೆ ಸರ್ಕಾರಿ ಶಿಕ್ಷಕರು ಅನ್ನೋ ಭಾವನೆ ಇಲ್ಲ. ಎಲ್ಲರ ಶಿಕ್ಷಕರು ಶಿಕ್ಷಕರಷ್ಟೇ, ಎಲ್ಲರೂ ಜವಾಬ್ದಾರಿ. ಮಕ್ಕಳನ್ನು ಸರಿಯಾದ ರೀತಿಯಲ್ಲಿ ಕಲಿಸಿ ಸಮಾಜಕ್ಕೆ ಒಂದು ದೊಡ್ಡ ಮಾದರಿಯನ್ನಾಗಿ, ಮೌಲ್ಯಯುತವಾದಂಥ, ಸಂಸ್ಕಾರಯುತವಾದಂಥ, ಇವತ್ತಿನ ಆಧುನಿಕ ಜಗತ್ತಿಗೆ ಬೇಕಾಗಿರುವಂಥ ಎಲ್ಲ ರೀತಿಯ ಶಿಕ್ಷಣವನ್ನು ಕೊಡುವಂಥ ಜವಾಬ್ದಾರಿ ನಮ್ಮೆಲ್ಲರ ಮೇಲೆ ಇದೆ.
ಪೋಷಕರು ಅಂಕಾಧಾರಿತ ಶಿಕ್ಷಣಕ್ಕೆ ಮೊರೆ ಹೋಗ್ತಾ ಇದ್ದಾರೆ, ಅದ್ರ ಬಗ್ಗೆ.
ಇವತ್ತು ಎಲ್ಲ ಕಡೆ ಸರ್ಕಾರ ಸಹಿತ ಅಂಕಗಳನ್ನು ಪರಿಗಣಿಸಿ ಆ ಮೂಲಕವಾಗಿ ಸೀಟುಗಳನ್ನು ಕೊಡ್ತಕ್ಕಂಥ ವಾತಾವರಣ ನಿರ್ಮಾಣ ಆಗಿರೋದ್ರಿಂದ ಸಹಜವಾಗಿ ಪೋಷಕರು ಅದನ್ನು ಬಯಸ್ತಾರೆ. ಆದರೆ ಮಾರ್ಕ್ಸ್ಗಿನ ಜೊತೆ ಜೊತೆಯಲ್ಲಿ ಕೌಶಲ್ಯಾಧಾರಿತವಾದಂಥ ಶಿಕ್ಷಣ, ಸ್ವಾವಲಂಬಿ ಜೀವನವನ್ನು ಮಾಡಲಿಕ್ಕೆ ಬೇಕಾಗಿರುವಂಥ ಶಿಕ್ಷಣ ಅಗತ್ಯ ಇದೆ. ಅದನ್ನೆಲ್ಲ ಸಂಸ್ಥೆಗಳು ರೂಪಿಸ್ಕೊಂಡು ಕಲಿಸ್ತಾ ಇದ್ದಾವೆ.
ವರ್ಷ ಸಂಸ್ಥೆಯಲ್ಲಿ ವಿಶೇಷವಾಗಿ ಕಾರ್ಯಕ್ರಮ ಮಾಡಿರುವುದು.
ಹರ್ಷ ಇಂಟರ್ನ್ಯಾಷನಲ್ ಸ್ಕೂಲ್ ಒಂದು ಪ್ರತಿಷ್ಠಿತವಾದಂಥ ನೆಲಮಂಗಲ ನಗರದಲ್ಲಿರುವಂಥ ಸಂಸ್ಥೆ. ಅದು ನೂರಾರು ಸಾವಿರಾರು ಶಿಕ್ಷಕರಿಗೆ ಅವಕಾಶವನ್ನು ಮಾಡಿಕೊಟ್ಟಿದೆ ಮತ್ತು ಸಾವಿರಾರು ವಿದ್ಯಾರ್ಥಿಗಳು ಇಲ್ಲಿ ಓದುವಂತಹ ಒಂದು ಅವಕಾಶ ಮಾಡಿದ್ದಾರೆ. ತುಂಬ ಸಂತೋಷ ಸಂಗತಿ. ಮತ್ತು ಆಧುನಿಕ ಶಿಕ್ಷಣವನ್ನು AI ಅನ್ನುವಂಥ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಅನ್ನುವಂಥ ಎಲ್ಲ ರೀತಿಯ ಶಿಕ್ಷಣವನ್ನು ಕೊಡಲಿಕ್ಕೆ ಈ ಸಂಸ್ಥೆ ತಯಾರಾಗಿರುವಂಥದ್ದು ನಮ್ಮ ಭಾಗದ ಒಂದು ಹೆಮ್ಮೆ ಮತ್ತು ಅಭಿಮಾನದ ಸಂಗತಿ ಅಂತೇಳಿ ನಾವು ಭಾವಿಸ್ತಿದ್ದೇವೆ.